ಮತ್ತು ನನ್ನ ಸಹೋದರಿಯ ಸಹೋದರಿಯರಿಗೂ ಲೈಕ್ ನಾನು ಸ್ವಲ್ಪ ಶವರ್ ಆಗ್ತಾ ಇದ್ದೀನಿ, ಯಾಕಂದ್ರೆ ಎಲ್ಲ ನನ್ನ ಫ್ರೆಂಡ್ಸ್ ಮುಂದ್ಗಡೆ ಮತ್ತೆ ಕಾಲೇಜಲ್ಲಿ ಎಲ್ಲ ಮಾತಾಡ್ಬೇಕಾದಾಗ ಅಷ್ಟು ಭಯ ಆಗ್ತಿಲ್ಲ. ಈಗ ನಿಮ್ಮಂಥ ನಾಲೆಜ್ ಪರ್ಸನ್ ಮುಂದೆ ನಿಂತ್ಕೊಂಡು ಮಾತಾಡ್ಬೇಕಾದಾಗ ಸ್ವಲ್ಪ ಆ ಥರ ಆಗ್ತಿದೆ. ಸೊ ನಾನು ಮುಖ್ಯವಾಗಿ ಆ, ಈ ಸಂವಿಧಾನದ ಓದು ಅಭಿನಯ ಏನಿದೆಯೋ ಅದ್ರದ್ದು ಒಂದು ಲಿಸ್ಟ್ ಕಳಿಸ್ತಾರೆ. ದಯವಿಟ್ಟು ಯಾರು ತಲೆ ಕೆಡ್ಸ್ಕೋಬೇಡಿ. ನಾನು ಆರು ನಿಮಿಷದಲ್ಲೇ ನನಗೆ ಕೊಟ್ಟಿರುವ ಒಂದು ಆ, ಏನಿದೆಯೋ ಅದನ್ನ ಮುಗಿಸ್ತೀನಿ. ಪುರಾಣ ಗಿರಾಣ ಅಂತ ಮಾತ್ರ ತಿಳ್ಕೊಬೇಡಿ. ಫಸ್ಟ್ ಆ ಫಾರ್ಮ್ನ ನೋಡಿದ ತಕ್ಷಣ ಲಿಂಗ ಸಮಾನತೆ ಮತ್ತು ಗಣರಾಜ್ಯದ ಈ ಎರಡು ಟಾಪಿಕ್ ತುಂಬಾ ಇಂಟ್ರೆಸ್ಟಿಂಗ್ ಆಗಿತ್ತು ಅಂತ ಅನಿಸ್ತು. ಈ ಎರಡು ಟಾಪಿಕ್ ಅಲ್ಲಿ ನಾನು ಲಿಂಗ ಸಮಾನತೆ ಅಂತ ಯಾ- ಅದನ್ನೇ ಯಾಕೆ ತಗೊಂಡಿದ್ದೀನಿ ಅಂದ್ರೆ, ಎರಡು ತಿಂಗಳಿಂದ ನಾನು ಸಫರ್ ಆಗ್ತಾ ಇದ್ದೀನಿ. ಸೊ ಅದನ್ನ ನನ್ನ ಅನುಭವನ ಇಲ್ಲಿ ಹಂಚ್ಕೋಬೇಕು, ಆ, ನಿಮ್ಗೆಲ್ಲ ತಿಳಿಸ್ಬೇಕು ಯಾವ ತರ ನಡೀತಾ ಇದೆ ಅಂತ ಹೇಳಿ ಹೇಳಲಿಕ್ಕೆ ನಾನು ಈ ಲಿಂಗ ಸಮಾನತೆಯನ್ನ ತಗೊಂಡಿದ್ದೀನಿ. ಫಸ್ಟ್ ಆಫ್ ಆಲ್ ಲಿಂಗ ಸಮಾನತೆ ಬಂದ್ರೆ ಜೆಂಡರ್ ಈಕ್ವಾಲಿಟಿ. ಜೆಂಡರ್ ಈಕ್ವಾಲಿಟಿ ಅಂತ ಎಲ್ಲರ ಮೈಂಡ್ ಅಲ್ಲೂ ಬರೋದು ಫಸ್ಟ್ ಹೆಣ್ಣು ಗಂಡು ಎರಡೇನಾ? ಎರಡೇ ಇದೆಯಾ ಜೆಂಡರ್ ಅಂತಂದ್ರೆ? ಎಷ್ಟೊಂದಿದಾವೆ ಗೊತ್ತಾ? Like L G B T I Q T ಅಂತ ಇದೆ. ಅದು ಸಹ ಲೈಕ್ ಏನಂತ ಹೇಳ್ತೀವಿ ಅಂದ್ರೆ, ಈಗ ಲೆಸ್ಬಿಯನ್ಸ್, ಗೇಸ್, ಕ್ಯೂಯರ್ ಅಂತ ಇನ್ನೂ ತುಂಬಾ ಇದಾವೆ. ಲೈಕ್ ಟ್ರಾನ್ಸ್ಜೆಂಡರ್ ಅಂತ ಏನ್ ಹೇಳ್ತೀವೋ, ಒಬ್ಬನ ತಮ್ಮ ಲಿಂಗವನ್ನು ಗುರುತಿಸಿಕೊಂಡು ಸಮಾಜದಲ್ಲಿ ಸಮಾನತೆಯ ಹಕ್ಕುಗಳು ಮತ್ತು ಗೌರವತೆಯನ್ನು ನಮ್ಗೆ ನೀಡಬೇಕೆಂದು ನೀಡಬೇಕು ಮತ್ತೆ ಇರಬೇಕು ಅನ್ನೋದಕ್ಕೆ ನಾವು ಜೆಂಡರ್ ಈಕ್ವಾಲಿಟಿ ಅಂತೀನಿ. ಈ ಸಮಾಜದಲ್ಲಿ ಆ, ಹೆಣ್ಣು ಗಂಡು ಎರಡೇ ಜಾತ್ ಲೈಕ್ ಜೆಂಡರ್ಸ್ ಇಲ್ಲ, ತುಂಬಾ ತರದ ಅಂತ ಜೆಂಡರ್ಸ್ ನ ನಾವು ನೋಡ್ಬೋದು. ಇಲ್ಲಿ ಹಿಂದಿನ ಕಾಲದಲ್ಲಿ ಹೆಣ್ಣು ಯಾವ ತರ, ಇವಾಗ ಫಸ್ಟ್ ಜನ್ ಜೆಂಡರ್ ಏಕೆ ಬೇಕು ನಮ್ಗೆ, ಈ ಜೆಂಡರ್ ಈಕ್ವಾಲಿಟಿ ಯಾಕೆ ಬೇಕು ಅಂತ ಪ್ರಶ್ನೆ ಬಂದಾಗ, ನಮ್ಮನ್ನ ನಾವು ಲೈಕ್ ಇವಾಗ ಹೆಣ್ಮಕ್ಳು ಕೆಲವೊಂದು ಸಲ ಅಡಿಗೆ ಮನೆಗೆ. ಜೆಂಡರ್ ಈಕ್ವಾಲಿಟಿ ಹೇಗೆ ಸ್ಟಾರ್ಟ್ ಆಯ್ತು ಅನ್ನೋದ್ರ ಬಗ್ಗೆ ನಾನು ಮಾತಾಡ್ತೀನಿ. ನಮ್ಮ ಶಿಕ್ಷಣ ಫಸ್ಟ್, ನಮ್ಮ ಸಮಾಜ ಮತ್ತೆ ಕುಟು- ಕುಟುಂಬ, ನಮ್ಮ ಸಮಾಜ ನಮ್ಗೆ ಫಸ್ಟ್ ಚಿಕ್ಕ ವಯಸ್ಸಿಂದ ಜೆಂಡರ್ ಇನ್ಇಕ್ವಾಲಿಟಿ ಅಂತ ಹೇಳ್ತೀರಿ, ಅ- ಅಸಮಾನತೆ ಇದ್ರ ಬಗ್ಗೆ ನಮ್ಗೆ ಅಲ್ಲಿಂದನೇ ಶ- ಶುರುವಾಗುತ್ತೆ. ನಾವು ಚಿಕ್ಕ ಮಕ್ಕಳಿಂದ ಇದ್ದ ಇದ್ದಾಗ ಹೆಣ್ಮಕ್ಳು ಅಡ್ಗೆ ಮನೆಯಲ್ಲಿ ಇರ್ಬೇಕು, ಗಂಡ್ಮಕ್ಳು ಹೊರಗಡೆ ಹೋಗಿ ದುಡ್ಕೋಬಹುದು, ಹೆಣ್ಮಕ್ಳು ಯಾವ ಕೆಲಸ ಮಾಡಬಾರ್ದು, ಹೆಣ್ಮಕ್ಳು ಈ ಕೆಲಸ ಮಾಡಬಾರ್ದು, ಸುತ್ತಾಡಬಾರ್ದು, ಈ ತರ ಕಟ್ಟುನಿಟ್ಟುಗಳಲ್ಲಿ ಸಂಪ್ರದಾಯಗಳನ್ನ ಹೆಣ್ಮಕ್ಳನ್ನ ಸಿಕ್ಸ್ ಹಾಕಿರ್ತಾರೆ. ಸೊ ಆ ಮೈಂಡ್ ಸೆಟ್ ಇರೋದ್ರಿಂದ ಹೆಣ್ಣು ಯಾವುದೇ ಆಗ್ಲಿ ಜನರಲ್ ನಾಲೆಜ್ ಸಹ ಗೊತ್ತಿರಲ್ಲ ಹೆಣ್ಣು ಹಿಂದಿನ ಕಾಲದಲ್ಲಿ. ಆ ತರ ಬೆಳ್ಕೊ ಬಂದಿರ್ತಾಳೆ. ಮತ್ತೆ ಶಿಕ್ಷಣ ಸಹ ಒಂದು ಅಸಮಾನತೆಗೆ ಕಾರಣ ಅಂತ ಹೇಳ್ತೀನಿ. ಯಾಕೆ ಅಂತಂದ್ರೆ ಮೂರು.
ಕ್ಲಾಸ್ ಅಲ್ಲಿ ಹೋಗಿ ಯಾರನ್ನಾದ್ರೂ ಒಂದು ಚಿಕ್ಕ ಹುಡುಗನ ಕೇಳಿ, ಗಂಡುಗೆ ವಿರುದ್ಧಾರ್ಥಕ ಪದ ಏನು ಅಂತ ಹೇಳಿದ್ರೆ ಹೆಣ್ಣು ಅಂತ ಹೇಳ್ತಾರೆ. ಹೌದಾ, ನಿಜನಾ? ಗಂಡುಗೆ ವಿರುದ್ಧಾರ್ಥಕ ಪದ ಹೆಣ್ಣು ಹಾಕ್ತಾಳೆ. ಅದು ಸಮಾನತೆ ಅದ್ರ ಬಗ್ಗೆ ಲೈಕ್ ಕಾನ್ಸ್ಟಿಟ್ಯೂಷನ್ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಇದ್ರೆ ಸಮಾನಾರ್ಥಕ ಬಳಸ್ಬೇಕೇ ಹೊರತು ವಿರುದ್ಧಾರ್ಥಕ ಏನಕ್ಕೆ ಬರುತ್ತೆ ಅಲ್ಲಿ? ಮತ್ತೆ ಜಾತಿ ವ್ಯವಸ್ಥೆ ಇದರೆಲ್ಲ ಬರುತ್ತೆ. ಮತ್ತೆ ಮೂರನೇ ಕ್ಲಾಸ್ ಅಲ್ಲಿ ನಮ್ಗೊಂದು ಟಾಪಿಕ್ ಇತ್ತು, ಕಮಲ ಅಡಿಗೆ ಮನೆಯಲ್ಲಿ ಹೋಗಿ ಅಡಿಗೆ ಮಾಡುತ್ತಿದ್ದಾಳೆ, ರಾಹುಲನು ತಂದೆಯ ಜೊತೆ ಹೋಗಿ ಕ್ರಿಕೆಟ್ ಆಡುತ್ತಿದ್ದಾನೆ. ಇದ್ರಲ್ಲೇ ನೋಡಿ ಎಷ್ಟು ಡಿಸ್ಕ್ರಿಮಿನೇಷನ್ ನ ತುಂಬಿ ಬಿಟ್ಟಿರ್ತಾರೆ. ಅಂದ್ರೆ ಅಮ್ಮನಿಗೆ ಮಗಳು ಅಡಿಗೆ ಮನೆಯಲ್ಲಿ ಇರ್ಬೇಕು, ಅಪ್ಪನಿಗೆ ಮಗ ಈಚೆ ಹೋರಾಡ್ಕೊಂಡು ಏನಾದ್ರೂ ಸುತ್ತಾಡ್ಕೊಂಡು ಬರ್ಬೋದು. ಇಲ್ಲಿಂದ ಅನ್ಇಕ್ವಾಲಿಟಿ ಸ್ಟಾರ್ಟ್ ಆಗುತ್ತೆ. ಇದ್ರ ಪರಿಣಾಮ ಏನಾಗುತ್ತೆ ಗೊತ್ತಾ? ಮಕ್ಕಳ ಮೇಲೆ ಬೀರ್ದಾಗ ಮಕ್ಕಳು ಒಂದು ಪುರುಷ ಪ್ರಧಾನದಲ್ಲಿ ಬೆಳೀತಾರೆ. ಯಾವ ತರ ಬೆಳೀತಾರೆ ಅಂತಂದ್ರೆ, ಕೆಲವೊಂದು ಸರಿ ಈ ಲಿಂಗ ತಾರತಮ್ಯ ಏನಿದೆಯೋ ಅವಮಾನಗಳಿಗೆ ಸಹ ಒಳಗಾಗುತ್ತೆ. ಈಗ ಒಂದು ಹುಡುಗಿಗೆ ಗಾಡಿ ಓಡಿಸ್ಬೇಕು ಅನ್ನೋ ಆಸೆ ಇರುತ್ತೆ, ಅದೇ ಪ್ಲೇಸ್ ಅಲ್ಲಿ ಹುಡುಗನ ಓಡಿಸ್ತಾ ಇರ್ತಾನೆ. ಅಪ್ಪ ಬಂದು, ನೀನ್ ಹೆಣ್ಮಗು ಅಮ್ಮ, ನಿನ್ಗೆ ಅದೆಲ್ಲ ಬರೋದೇ ಇಲ್ಲ, ನಿನ್ ಮನೆಗ್ ಬಾ, ಮನೆಗ್ ಬಂದು ಅಡ್ಗೆ ಮಾಡೋದ್ ನೋಡು ಅಂತಂದ್ರೆ ಹುಡುಗಿಗೆ ಅಲ್ಲಿ ಅವಮಾನ ಆಗಲ್ವಾ? ಹುಡುಗಿಗೆ ಅವಳ ಶಕ್ತಿ ಕುಸಿತ ಆಗಲ್ವಾ? ಅವಳಿಗೂ ಆಸೆ ಇಲ್ಲ ಅನ್ನೋದು ಇರುತ್ತೆ ಅಲ್ವಾ? ಅವಳು ಲೈಫಲ್ಲಿ ಏನಾದ್ರೂ ಸಾಧನೆ ಮಾಡ್ಬೇಕು ಅಂತ ಅನ್ಕೊಂಡಿರ್ತಾಳೆ. ಮತ್ತೆ ಎಷ್ಟೋ ಕಡೆ ನೋಡಿ ಜೆಂಡರ್ ಈ ಅನ್ಇಕ್ವಾಲಿಟಿ ಮಾಡೋದ್ರಿಂದ ಸೂಸೈಡ್ ಸಹ ಆಗಿದ್ದಾವೆ. ಗಂಡು ಹೆಣ್ಣು ಅಷ್ಟೇ ಅಲ್ಲ, ಟ್ರಾನ್ಸ್ಜೆಂಡರ್ಸು ಇದ್ದಾರೆ. ಅವ್ರಿಗೂ ತಮ್ಮ ಜೀವನದಲ್ಲಿ ದೊಡ್ಡ ದೊಡ್ಡ ಕನಸುಗಳಿರುತ್ತೆ, ಆಸೆಗಳಿರುತ್ತೆ, ಪೂರೈಸ್ಕೋಬೇಕು, ಉದ್ಯೋಗ ಸಿಗ್ಬೇಕು, ಎಜುಕೇಶನ್ ಸಿಗ್ಬೇಕು ಅಂತ. ಉಡುಪಿದಲ್ಲಿ ನಮ್ಮ ಸಂವಾದ ಕಡೆಯಿಂದ ನನ್ಗೊಂದು ಆಪರ್ಚುನಿಟಿ ಸಿಗುತ್ತೆ ಟ್ರಾನ್ಸ್ಜೆಂಡರ್ ಜೊತೆ ಟ್ರಾವೆಲ್ ಮಾಡೋದು. ಅಲ್ಲಿ ಸಮರಸ್ವ ಸಾರಸ್ವ ಅಂತ ಏನೋ ಇತ್ತು ಫಂಕ್ಷನ್ ಒಂದು ಎರಡು ವರ್ಷಗಳ ಹಿಂದೆ. ಎಲ್ಲಿ ಬಸ್ ಪೂರಾ ಎಷ್ಟು ಟ್ರಾನ್ಸ್ಜೆಂಡರ್ಸ್ ಇದ್ದಾರೋ, ನಾನು ಮತ್ತೆ ಇನ್ನು ಒಬ್ಬ ಹುಡುಗ ಇಬ್ಬರೇ ನಾವಿರೋದು. ಅದರಲ್ಲಿ ನನಗೆ ಭಯ ಆಯ್ತು ಅವ್ರ ಜೊತೆ ಕುತ್ಕೊಳ್ಳೋದಿಕ್ಕೆ. ಬಟ್ ಅವರು ನನ್ನನ್ನ ಚೆನ್ನಾಗಿ ಟ್ರೀಟ್ ಮಾಡಿದ್ರು. ನಾನು ಅವ್ರನ್ನ ಫೀಲಿಂಗ್ಸ್ ನ ಕೇಳೋದಕ್ಕೆ ಸ್ಟಾರ್ಟ್ ಮಾಡಿದೆ, ನೀವೆಲ್ಲ ಈ ತರ ಟ್ರಾನ್ಸ್ಜೆಂಡರ್ ಅಲ್ಲ, ಮನೆಯಲ್ಲಿ ಹೇಗಿರ್ತೀರಾ ಅಂತ. ನಮ್ಗೂ ಅವ್ರು ಫುಲ್ ಬಾಯ್ಸು, ಅವ್ರ ಫೀಲಿಂಗ್ಸ್ ಎಲ್ಲ ಭಾವನೆಗಳೆಲ್ಲ ಹೆಣ್ಣು. ನನ್ಗೂ ನಿಂತರ ಕಿವಿ ಓಲೆ, ಬಟ್ಟೆ, ಆ ಸರ ಈ ತರ ಎಲ್ಲ ಹಾಕೋಬೇಕು ಅನ್ಸ್ತಿದೆ, ನನ್ನ ಭಾವನೆಗಳು ಪೂರ್ತಿ ಏನಾಗಿದೆ, ನಿನ್ನನ್ನ ನೋಡಿದ್ರೆ ನನ್ಗೆ ಯಾವುದೇ ಕೆಟ್ಟ ಫೀಲಿಂಗ್ ಬರಲ್ಲ, ನನ್ನ ದೈಹಿಕವಾಗಿ ಗಂಡಾಗಿದ್ದೀನಿ ಹೊರತು ನಿನ್ನನ್ನ ಮಾನಸಿಕವಾಗಿ ನನ್ನ ತಂಗಿ ತರ ಸ್ವೀಕಾರ ಮಾಡ್ತೀನಿ. ಬಾಯ್ಸ್ ಅನ್ನ ನೋಡಿದ್ರೆ ನಮ್ಗೆ ಅಟ್ರಾಕ್ಷನ್ ಆಗೋದು ನಿಜ ಅಂತಂದ್ರು. ಅಂದ್ರೆ ನಿಮ್ಮ ಫೀಲಿಂಗ್ಸ್ಗೆ ಇಲ್ಲಿ ಯಾರು ಬೆಲೆ ಕೊಡ್ತಾರೆ ಅಂತ ಕೇಳ್ದೆ. ಹೌದು, ನಮ್ಗೆ ಈ ತರ ಬೇಕಾಗುತ್ತೆ, ನಮ್ಗೂ ಸಮಾನತೆ ಹಕ್ಕು ಬೇಕು, ಈ ಸರ್ಕಾರ ನಮ್ಗೂ ಒಂದು ರಿಸರ್ವೇಶನ್ ಅನ್ನೋದಿದ್ರೆ ಒಳ್ಳೆ ಎಜುಕೇಶನ್ ಪಡ್ಕೊಂತಾರೆ, ಒಳ್ಳೆ ಎಜುಕೇಶನ್ ತಕ್ಕಂಗೆ ಒಳ್ಳೆ ಉದ್ಯೋಗ ಸಿಗುತ್ತೆ, ಒಳ್ಳೆ ಉದ್ಯೋಗ ಸಿಕ್ದಂಗೆ ಇಂಡಿಯಾ ಸಹ ಸ್ವಲ್ಪ ಡೆವಲಪ್ಮೆಂಟ್ ಆಗುತ್ತೆ. ಅವರನ್ನ ನಾವು ಲೈಕ್ ತುಂಬಾ ಚೀಪ್ ಆಗಿ ನೋಡ್ತಾರೆ. ಇಲ್ಲಿ ಕೆಲವೊಂದು ಜನ ಕ್ಲಾಪ್ಸ್ ಮಾಡ್ಕೊಂಡು ಅಮೌಂಟ್ ಕೇಳಕ್ ಬಂದ್ರೆ ಇನ್ ಇವ್ರಿಗೆ ಮಾಡಕ್ ಕೆಲ್ಸ ಇಲ್ವಾ ಅಂತ ಹೇಳ್ತಾರೆ. ಸರ್ಕಾರ ಏನಾದ್ರೂ ಅವ್ರು ಕರೆಕ್ಟ್ ಆಗಿ ಇರೋ ಉದ್ಯೋಗ ಇಲ್ಲ ಶಿಕ್ಷಣ ಕೊಟ್ಟಿದ್ರೆ ಅವ್ರ ಯಾಕೆ ಆ ಕೆಲ್ಸಕ್ಕೆ ಬರ್ತಿದ್ರು? ಅವ್ರ ಫೀಲಿಂಗ್ಸ್ಗೂ ರೆಸ್ಪೆಕ್ಟ್ ಕೊಡ್ಬೇಕಾಗುತ್ತೆ. ಒಂದು ಹೆಣ್ಣು ಇನ್ನೊಂದು ಹೆಣ್ಣನ್ನ ಇಷ್ಟ ಪಡ್ತಾ ಇದ್ದಾರೆ, ಅದಕ್ಕೆ ಲೆಸ್ಬಿಯನ್ಸ್ ಅಂತಾರೆ. ಆ ಹೆಣ್ಣಿನ ಒಂದು ಫೀಲಿಂಗ್ಸ್ಗೆ ಅವರಿಬ್ಬರಿಗೂ ಸಂಬಂಧ. ಈಗ ನಿಮ್ಗೆ ಯಾವ ತರ ಗಂಡ್ ಗಂಡಿಂದ ಹೆಣ್ಣಿನ ಮೇಲೆ ಅಟ್ರಾಕ್ಷನ್ ಆಗುತ್ತೋ ಹಾಗೆ ಹೆಣ್ಣು ಹೆಣ್ಣಿಂದ ಅಟ್ರಾಕ್ಷನ್ ಆಗುತ್ತೆ, ಗಂಡು ಗಂಡಿಂದ ಅಟ್ರಾಕ್ಷನ್ ಆಗುತ್ತೆ. ಇವೆಲ್ಲವೂ ಸಹ ಒಂದು ಟ್ರಾನ್ಸ್ಜೆಂಡರ್ ಆಗಿ ಅವಗೂ ಫೀಲಿಂಗ್ಸ್ ಇರುತ್ತೆ ಅಂತ. ಮತ್ತೆ ಇನ್ನೊಂದಕ್ಕೆ ಬಂದ್ರೆ ಆ ಭ್ರೂಣ ಹತ್ಯೆಗಳು ಜಾಸ್ತಿ ಆಗ್ತಿದಾವೆ ಈ ಕಾಲದಲ್ಲಿ. ಒಂದು ತುಂಬಾ ಹತ್ಯೆಗಳಾಗ್ತಾ ಇರೋದು ಏನಂದ್ರೆ ಹೆಣ್ಣು ಮಗು ಹೊಟ್ಟೆದಲ್ಲಿದ್ದಾಗೆ ಲೈಕ್ ಟ್ರೀಟ್ಮೆಂಟ್ ತಗೊಂತಾ ಇರ್ತಾರೆ, ಅಬೋರ್ಷನ್ ಮಾಡಿಸ್ಬಿಡೋದು, ಇಲ್ಲ ಪಪ್ಪಾಯ ತಿನ್ಬಿಡೋದು. ಯಾಕಂದ್ರೆ ಹೆಣ್ಮಗು ಹೋದ್ರೆ ವಂಶ ಬೆಳೆಯಲ್ಲಂತೆ. ಹೆಣ್ಮಗು ಹುಟ್ಟೋದಕ್ಕೆ ರೀಸನ್ ಬಾಯ್ಸ್ ಆಗಿರ್ತಾರೆ, ಹೆಣ್ಮಕ್ಳಾಗಿರಲ್ಲ. ನಿಮ್ಗೆ ಸೈಕಾಲಜಿ ಸೈನ್ಸ್ ಪ್ರಕಾರ ಇದು ಹೆಣ್ಣಲ್ಲಿ ಎಕ್ಸ್ ಎಕ್ಸ್ ಎರಡು ಯಾವ ಮಕ್ಕಳಾದ್ರೂ ಹುಟ್ಸೋದಕ್ಕೆ ಅವ್ಳು ತಾಕತ್ತಾಗಿರ್ತಾಳೆ. ಬಾಯ್ಸ್ ಅಲ್ಲಿ ಎಕ್ಸ್ ವೈ ಅಂತ ಒಂದು ಇರುತ್ತೆ, ಆ ಎಕ್ಸ್ ವೈ ಬಾಯ್ಸ್ ಮೇಲೆ ಡಿಪೆಂಡ್ ಆಗಿರುತ್ತೆ ಹೊರತು ಹೆಣ್ಮಗು ಮೇಲೆ ಹೆಣ್ಮಗು ಮೇಲೆ ಯಾವುದೇ ತರದ ಇದಿರಲ್ಲ. ಇನ್ನೊಂದು ಆ ಮಾನವೀಯತೆಯೇ ಇಲ್ಲ ಅನ್ನೋ ಒಂದು ಗುಣ ಏನಂದ್ರೆ, ಕೆಲವೊಂದು ಸಲ ಅತ್ತೆಯರು ಇರ್ತಾರೆ, ತಾನು ಹೆಣ್ಣಾಗಿ ಇನ್ನೊಂದು ಹೆಣ್ಣು ಮಗುವನ್ನ ಹೊಟ್ಟೆದಲ್ಲಿದ್ದಾಗೆ ಕೊಲ್ಲೋಷ್ಟು ಕ್ರೂರಿ ಆಗಿರ್ತಾರೆ. ಅದನ್ನ ನಾನು ದಂಡಿಸ್ತೀನಿ. ಇನ್ನೊಂದು ಬಂದ್ರೆ ಇದನ್ನ ಯಾರಿಗೆ ಬೇಕು, ಈ ಸಮಾನತೆ ಹಕ್ಕು ಯಾರಿಗೆ ಬೇಕು? ಹೆಣ್ಮಕ್ಳಿಗೆ ಸಾಕ, ಗಂಡ್ಮಕ್ಳಿಗೆ ಸಾಕ? ಇವಿ ಹೆಣ್ಣು ಗಂಡು, ಇವಾಗ ಹೆಣ್ಣು ಗಂಡಿಗೆ ಸಮಾನತೆ ಹಕ್ಕು ಕೊಟ್ಬಿಟ್ಟಿದೆ, ಉದ್ಧಾರ ಆಗೋಯ್ತಾ ಭಾರತ? ಎಷ್ಟೊಂದು ಟ್ರಾನ್ಸ್ಜೆಂಡರ್ ಇದೆ, ಅವ್ರಿಗೇನು ಆ ಸಮಾನತೆ ಹಕ್ಕು ಬೇಡವಾ? ಅವ್ರಿಗೇನು ನಾವು ಸಾಧಿಸ್ಬೇಕು, ನಾವು ಗುರಿ ತಲುಪಿಸ್ಬೇಕು, ಒಳ್ಳೆ ಒಳ್ಳೆ ಉದ್ಯೋಗಗಳಿಗೆ ಹೋಗ್ಬೇಕು, ಅವ್ರಿಗೇನು ಆಸೆ ಇರಲ್ಲ, ಅವ್ರಿಗೇನು ಕುಟುಂಬ ಇರಲ್ಲ. ಕುಟುಂಬ ಏನಾದ್ರೂ ಅವ್ರು ಕರೆಕ್ಟ್ ಆಗಿ ಸಪೋರ್ಟ್ ಮಾಡಿದ್ದಿದ್ರೆ ಅವರು ಸಹ ಬೀದಿಗಳಲ್ಲಿ ಬಂದು ಆ ಲೈಕ್ ಏನ್ ಚಪ್ಪಾಳೆ ತಟ್ಟೋದಾಗ್ಲಿ ಇಲ್ಲ ಸೆಕ್ಸ್ ವರ್ಕ್ ಸೆಕ್ಸ್ ವರ್ಕ್ ತರ ಆಗ್ಲಿ ಅವ್ರು ಯಾವತ್ತೂ ಮಾಡ್ತಿರ್ಲಿಲ್ಲ. ಅವ್ರಿಗೂ ಏನಾದ್ರೂ ನಮ್ ತರನೇ ಉದ್ಯೋಗ ಆಗ್ಲಿ ಇಲ್ಲ ಶಿಕ್ಷಣ ಆಗ್ಲಿ ಕೊಟ್ಟಿದ್ದಿದ್ರೆ ಅವರು ಉನ್ನತ ಸ್ಥಾನದಲ್ಲಿ ಇರ್ತಾರೆ. ಸರ್ಕಾರ ಸಹ ಇವ್ರಿಗೆ ನಮ್ಮ ತರನೇ ಒಂದು ಏನೋ ರಿಸರ್ವೇಶನ್ಸು ಇಲ್ಲ ಪ್ರೋತ್ಸಾಹ ಎಲ್ಲ ಕೊಡ್ಬೇಕು ಅಂತ ಅನ್ಕೊಂತಿದೀನಿ. ಮತ್ತೆ ಇದರ ನಿವಾರಣೆಗಳು, ಆ ನಿವಾರಣೆ ಅನ್ನೋದು ಬಂದ್ರೆ ಮೇನ್ ಸಂವಿಧಾನ. ಇವಾಗ ಎಕ್ಸಾಂಪಲ್ ನಾನಂತ ಹೇಳ್ದೆ ಆಗ್ಲೇ, ಎಕ್ಸಾಂಪಲ್ ಏನ್ ಗೊತ್ತಾ, ಎರಡು ತಿಂಗಳ ಹಿಂದ್ಗಡೆ ನಂದು ಡಿಗ್ರಿ ಬಿ ಎಸ್ ಸಿ ಮುಗ್ದಿದೆ ಬಯೋಟೆಕ್ನಾಲಜಿ. ಎರಡು ತಿಂಗಳ ಹಿಂದ್ಗಡೆ ನನ್ನನ್ನ ನೋಡಕ್ ಬರ್ತಾರೆ. ಏನಂದ್ರೆ ನನ್ಗೆ ಇಪ್ಪತ್ತೊಂದು ವರ್ಷ ಆಗಿದೆ. ನಮ್ಮೂರವ್ರು ಹೇಳ್ತಾರೆ ಹೆಣ್ಮಕ್ಳು ಜಾಸ್ತಿ ಓದ್ಬಾರ್ದು, ಆ ಗಂಡ ತಂದಾಕ್ತಾನೆ ನೀನ್ ತಿಂದ ತಿನ್ಕೊಂಡಿರು, ತಂದಾಕಿರೋದನ್ನ ತಿನ್ಕೊಂಡಿರೋದು ಹೆಣ್ಮಗು ಅಂತೆ. ನಾನು ಅಪ್ಪಗೆ ಹೇಳ್ದೆ, ಅಪ್ಪ ಅವ್ರು ತಂದಾಕಿರೋದನ್ನ ನಾವು ತಿಂದ್ಕೊಂಡಿರೋ ಬದಲು ನಾವು ದುಡಿದ್ರೆ ಒಳ್ಳೆ ಕಾಸು ಸಂಪಾದನೆ ಮಾಡ್ಬೋದು, ಇಬ್ರು ಚೆನ್ನಾಗಿರ್ತೀರಲ್ಲ ಅಂದ್ರೆ, ಗಂಡ ನಿನ್ನ ದೇವ್ರು, ಇದು ಕೇಳಿಸ್ಕೊಳ್ಳಿ, ಗಂಡ ನಿನ್ನ ದೇವ್ರು, ಗಂಡ್ಸವನು, ಅವನೇನ್ ಹೇಳ್ತಾನೋ ಅದು ನೀನ್ ಕೇಳ್ಬಿಟ್ರೆ ನಿನ್ ಸಂಸಾರ ಸ್ವರ್ಗ. ಹಾ ಮತ್ತೆ ಅವನ್ದು ಕೆಲ್ಸ ಹೋದ್ರೆ ಇಬ್ಬರದು ಬೀದಿಯಲ್ಲಿ ಸುಖಮಯವಾಗಿರ್ತೈತೆ.
ಮತ್ತೆ ಇನ್ನೊಂದೇನಂದ್ರೆ, ಇನ್ ಲಾಸ್ಟ್ ಒಂದಿದೆ, ಆ ಇನ್ನೊಂದು ಮೈನ್ ಇಂಪಾರ್ಟೆಂಟ್, ಅದೇ ನೋಡಕ್ ಬಂದಿದ್ದೆ ಅಂತ ಹೇಳಿದ್ರಲ್ಲ, ಅದಕ್ಕಿಂತ ಹಿಂದಿನ ಕಾಲದಲ್ಲಿ ನಮ್ಮ ಅಜ್ಜಿ ಅವರಿದ್ದಾರೆ. ನಮ್ಮ ಅಜ್ಜಿ ಅವರು ಅವ್ರು ಬಂದಾಗ ಓಡಾಡೋದು ಕಲ್ಸ್ಕೊಟ್ರು ನನಗೆ. ನನ್ಗೆ ಎನ್ ಸಿ ಸಿ ದಲ್ಲಿದ್ದೀನಿ. ಸೊ ಕೆಲವೊಂದು ರೆವಲ್ಯೂಷನ್ಸ್ ಮತ್ತೆ ಹೋರಾಟಗಳು ಮತ್ತೆ ಕ್ಯಾಂಪಿಯನ್ಸ್ ಈ ತರನೇ ಸಂವಿಧಾನದ ಬಗ್ಗೆನ ಅರಿವು ಮೂಡಿಸೋದೊಂದು ಸಂವಾದ ಇದೆ. ಅದು ಸಿಕ್ಕಿರೋದು ನನ್ನ ಅದೃಷ್ಟ. ಅದೇನಾದ್ರೂ ನಾಲ್ಕು ವರ್ಷಗಳ ಹಿಂದೆ ನನ್ಗೇನಾದ್ರೂ ಸಿಗ್ಲಿಲ್ಲ ಅಂದ್ರೆ ಸತ್ಯವಾಗ್ಲೂ ಹೇಳ್ತೀನಿ, ನಾನು ಇವಾಗ ಮದ್ವೆ ಆಗಿ ಒಂದ್ ಮೂರ್ ಜನ ಇಬ್ಬರು ಜನ ಮಕ್ಳಿರ್ತಾ ಇದ್ವಿ. ಆ ಸಂವಾದ ಸಿಕ್ಕಿರೋದ್ರಿಂದ ನನ್ಗೆ ಸಂವಿಧಾನದ ಅರಿವು ಗೊತ್ತಾಯ್ತು, ಆ ಸಂವಿಧಾನದ ಮೌಲ್ಯಗಳು ಗೊತ್ತಾಯ್ತು, ಆ ಸಂವಿಧಾನದಲ್ಲಿ ಹೆಣ್ಣು ಮಕ್ಕಳಿಗೆ ಎಷ್ಟು ಹಕ್ಕಿದೆ, ಹೆಣ್ಣು ಯಾವ ತರ ಓದಬಹುದು, ಇನ್ನು ಇನ್ನು ಎಷ್ಟೆಷ್ಟೆಲ್ಲ ಹಕ್ಕುಗಳಿದಾವೆ ಅಂತ ತಿಳ್ಕೊಂಡೆ. ಆ ಸಂವಾ ಸಂವಾದ ಈ ಸಂವಿಧಾನ ನನ್ಗೇನಾದ್ರೂ ತಿಳಿಸಿಲ್ಲ ಅಂದಿದ್ರೆ ಸೀರಿಯಸ್ಲಿ ನಾನು ಇಲ್ಲಿಗೆ ಬಂದು ಇಲ್ಲಿ ಭಾಷಣ ಮಾಡ್ತಿರ್ಲಿಲ್ಲ. ಇನ್ನೊಂದು ಏನು ಅಂತಂದ್ರೆ ಆ ಲೈಕ್ ಆ ಅಜ್ಜಿ ಆ ನಮ್ಮ ಅಜ್ಜಿ ಹೇಳ್ತಾರೆ, ಆ ಲೈಕ್ ನನ್ ಬಾಯ್ಸ್ ತರ ನಮ್ಮ ಮನೆದಲ್ಲೆಲ್ಲ ಅವ್ರು ಬಂದಾಗ ನೋಡಮ್ಮ ಈ ತರ ಸೀರೆ ಉಟ್ಕೋಬಿಟ್ಟು ಈ ತರ ಹೋಗ್ಬೇಕಮ್ಮ ಅಂತ ಹೇಳ್ತಾರೆ. ಯಾಕೆ ಇದು ನಡ್ಕೊಂಡು ಹಿಂಗ್ ಹಿಂಗ್ ಹೋದ್ರೆ ಅವ್ರು ಒಪ್ಕೊಳಲ್ವಾ ಅಂತ ಕೇಳಿದೆ. ಇಲ್ಲಮ್ಮ, ಅವ್ರ ಮುಂದ್ಗಡೆ ಅವ್ರ ಗಂಡ್ಮಕ್ಳೆಲ್ಲ ಅವ್ರ ಮುಂದ್ಗಡೆ ತಗ್ಗಿ ಬಗ್ಗಿ ನಡಿಬೇಕು ಅಂತ ಹೇಳಿದ್ರು. ಅವ್ರ ಗಂಡ್ಮಕ್ಳು ಅಂದ್ರೆ ನಾವು ಹೆಣ್ಮಕ್ಳಲ್ಲ, ಅವ್ರು ನಮ್ಮನ್ನ ಅವ್ರು ಕರ್ಕೊಂಡ್ ಹೋಗ್ತಾರೆ, ನಾವು ಯಾವ ಯಾವ ತರ ಇರ್ಬೇಕು ಅಂತಂದ್ರೆ ಆಗ ಅಲ್ಲೇನು ಬಂತು ಗೊತ್ತಾ, ನೀನ್ ಎಲ್ಲೋ ದಾರಿ ತಪ್ತಾ ಇದೀಯಾ, ಆ ಹೆಸರು ಬಂತು. ಯಾವಾಗ ನಾವು ಸಂವಿಧಾನ ಇಲ್ಲಾಂದ್ರೆ ನಮ್ಮ ರೈಟ್ಸ್ ನ ನಾವು ಕೇಳ್ತೀವೋ ಅಲ್ಲಿ ನಾವು ದಾರಿ ತಪ್ಪುತ್ತಾ ಇದೀವಿ ಅಂತ ಮಾತು ಬರುತ್ತೆ. ದಾರಿ ತಪ್ಪುತ್ತಾ ಇದೀವಿ, ಬಟ್ ನಮ್ಮ ಮನಸ್ಸಾಕ್ಷಿಗೆ ನಾವು ಕರೆಕ್ಟ್ ಆಗಿದ್ದೀವಿ ಅಂದ್ರೆ ಯಾರಿಗೂ ಹಂಚ್ಕೋಬೇಕಾಗಿಲ್ಲ, ಯಾರಿಗೂ ಹೆದರ್ಕೋಬೇಕಾಗಿಲ್ಲ. ಒಂದು ನೆನ್ಪಿಟ್ಕೊಳ್ಳಿ, ಏನು ಅಂತಂದ್ರೆ ಎಲ್ಲಿ ಆ ನಿಮ್ಮ ಪೇರೆಂಟ್ಸ್ಗೆ ಆಗ್ಲಿ ಇಲ್ಲ ನಿಮ್ಮ ಮಕ್ಕಳಿಗೆ ಆಗ್ಲಿ ಪ್ರತಿಯೊಬ್ಬರಿಗೂ ನಮ್ಮ ಮನೆಯಿಂದಾನೇ ಫಸ್ಟ್ ನಾವು ಬದಲಾಗ್ಬೇಕು. ನಮ್ಮ ಮನೆಯಲ್ಲಿ ಗಂಡ್ಮಗು ಹೆಣ್ಮಗು ಅನ್ನೋ ತಾರತಮ್ಯ ನಾವ್ ಯಾವತ್ತೂ ಮಾಡಿಲ್ಲ ಅಂತಂದ್ರೆ ಯಾರು ಮಾಡಲ್ಲ. ನಿಮ್ಮ ಮನೆ ಪಕ್ಕದವ್ರು ಚೇಂಜ್ ಆಗ್ತಾರೆ, ನಿಮ್ ಮನೆ ಪಕ್ಕದವ್ರು ಹಂಗೆ ಊರು ಹಂಗೆ ಗ್ರಾಮ ಹಂಗೆ ಫುಲ್ ಎಲ್ಲ ಚೇಂಜಸ್ ಆದ್ರೆ ಚೇಂಜ್ ಎಲ್ಲಿಂದ ಬರುತ್ತೆ ಅಂದ್ರೆ ನಮ್ಮಿಂದ ಸಾಧ್ಯ. ನಾವು ಒಬ್ಬರು ಬದಲಾದ್ರೆ ಇಡೀ ಪ್ರಪಂಚನೇ ನಾವು ಬದಲಾಯಿಸ್ಬೋದು ಅನ್ನೋ ಶಕ್ತಿ ಅನ್ನೋ ಕಾನ್ಫಿಡೆನ್ಸ್ ನಮ್ಮಲ್ಲಿ ಇರ್ಬೇಕು. ಅವಾಗ ಮಾತ್ರ ನಾವೇನಾದ್ರೂ ಒಂದು ಸಾಧಿಸ್ತೀವಿ ಅನ್ನೋ ಒಂದು ಮನೋಭಾವನೆ ನಮಗ್ ಬರುತ್ತೆ, ಸೆಲ್ಫ್ ಕಾನ್ಫಿಡೆನ್ಸ್ ಬರುತ್ತೆ. ಈ ಪ್ರಪಂಚದಲ್ಲಿ ಯಾರಿಗೆ ಆಗ್ಲಿ ಆ, ಲಿಂಗ ತಾರತಮ್ಯ ನೋಡ್ಬೋದೇನೋ, ಯಾರೇ ಆಗ್ಲಿ ನೋಡ್ಬೋದೇನೋ, ಬಟ್ ಸಂವಿಧಾನ ಮತ್ತು ಪ್ರಕೃತಿ ಯಾವತ್ತೂ ಅಷ್ಟೇ ನೀನು ಈ ಲಿಂಗ ಆ ಲಿಂಗ ಅಂತ ಭೇದ ಭಾವ ಮಾಡಲ್ಲ. ಈ ಎರಡು ಏನಿದೆಯೋ ಎಲ್ಲದನ್ನೂ ಒಂದೇ ತರ ನೋಡೋದು ಸಂವಿಧಾನ ಮತ್ತೆ ಪ್ರಕೃತಿ ಅಂತ ಹೇಳಲಿಕ್ಕೆ ಈ ಎರಡು ಮಾತುಗಳನ್ನು ಆಡಲು ನನಗೆ ಧೈರ್ಯ ತುಂಬಿ ಮತ್ತೆ ನನಗೆ ಸಹಕರಿಸಿದ ಎಲ್ಲರಿಗೂ ಧನ್ಯವಾದಗಳು.
ಜನರ ಜೀವನಾಡಿ Jana Madhyama. ಸಬ್ಸ್ಕ್ರೈಬ್ ಮಾಡುವ ಮುಖಾಂತರ ಪ್ರೋತ್ಸಾಹಿಸಿ.